ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್, ಅಶೋಕವನ, ಗೋಕರ್ಣ. ನಾವಿವತ್ತು ಬ್ರಹ್ಮರ್ಷಿ ದೈವರಾತರ ಗೋಶಾಲೆ ಮುಂದೆ ಇದ್ದೀವಿ. ಗೋಗ್ರಾಸ ಸೇವೆ ನಡೀತಾ ಇದೆ. ಎಲ್ಲರೂ ಕೂಡ ಬೆಳಗ್ಗೆಯ ಪೂಜೆಯನ್ನು ಮುಗಿಸಿ, ಗಣ ಗಣಪತಿಯ ಪೂಜೆಯನ್ನು ಮುಗಿಸಿ, ಇಂದ್ರಯಜ್ಞವನ್ನು ಮಾಡಿ, ತಿಲತಲ ಅಭಿಷೇಕವನ್ನು ಮಾಡಿ, ರುದ್ರಾಭಿಷೇಕವನ್ನು ಮಾಡಿ ಬಂದಿದ್ದೇವೆ. ಇಲ್ಲೆಲ್ಲರೂ ಕೂಡ ನಿಂತ್ಕೊಂಡು ಕಾಯ್ತಾ ಇದ್ದಾರೆ ಗೋಗ್ರಾಸವನ್ನು ಕೊಡಲಿಕ್ಕೆ. ಗೋಗ್ರಾಸವನ್ನು ರೆಡಿ ಮಾಡಿದ್ದೇವೆ. ಈಗ ಗೋಪೂಜೆಯನ್ನು ಮಾಡಿ ಮಂಡಲಗಳನ್ನೆಲ್ಲ ಹಾಕಿದ್ದಾರೆ ಇಲ್ಲಿ ಕೆಳಗಡೆ. ಮ್ಯಾನೇಜರಿಗೆ ಹೇಳು ಕೊಡು. ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ. ಮಂಡಲಗಳನ್ನೆಲ್ಲ ಹಾಕಿ ಗೋಪೂಜೆಗೆ ರೆಡಿ ಮಾಡ್ಕೊಂಡಿದ್ದೇವೆ. ಗೋಪೂಜೆ ಇರುತ್ತೆ, ಗೋ ಆರತಿ ಇರುತ್ತೆ. ಕಡಬ, ಸೋಮು, ಭವಾನಿ ಎಲ್ಲರೂ ಕೂಡ ರೆಡಿ ಮಾಡಿದ್ದಾರೆ ನಮ್ಮ ಗೋಸೇವಕರು. ದಯಾ, ರಮೇಶ, ಶಾಂತಿ ಎಲ್ಲರೂ ಕೂಡಿ ಮಾಡಿದ್ದಾರೆ. ಎಲ್ಲ ಗೋಗ್ರಾಸನ ಮಾಡಿಟ್ಟಿರುವಂತಹದ್ದು. ಅನಂತಣ್ಣ, ಗೋಪೂಜೆಯನ್ನು ಸ್ಟಾರ್ಟ್ ಮಾಡು. ಗೋಗ್ರಾಸವನ್ನ ಬಾಳೆ ಎಲೆ ಮೇಲೆ ಮಾಡಿಟ್ಟಿದ್ದೇವೆ.
ಇಂದ್ರಾಯ ಪೂರ್ವೇ ಗಂಧಾಕ್ಷತ ಪಟ್ಲಿ ಇಲ್ಲ. ಭೂಯೋ ಭೂಯೋ ರೈಮದಸ್ಯ ವರ್ಧಯನ್ನ ಅಭಿನ್ನೈ ಕಿಲ್ಲೆ ಯಜದಾನದೇ ಭಯಂ ನತಾನ ಶಂತಿ ಆಕಳಿಗೆ ನಾಲ್ಕು ಆಕಳಿಗೆ
तस्करः नैना अमित्रोऽपि तिलाददर्शति देवागुश्चयाभिर्यजते ददाति च योगिन्दानि सः नता अर्वारेषु कदाटो अश्नते न सद्गुत्र तत्त्वमुपयन्ति ता अपि मुरुगायमभयं तस्य ता अनु गावो अध्यस्य विचरन्ति यत्र। ಅವ್ರು ತಗೊಂಬಂದಿದ್ರಪ್ಪ.
ಇಂದ್ರಃ
ಯೂಯಂ ಗಾವೋ ಮೇಧಯಸ
ಭದ್ರಂ ಕೃಣತ ಭದ್ರವಾಚಃ ಬೃಹತ್ರೋ ಬೆಂಕಿ ಪಟ್ಟಿಗೆಲ್ಲ ಪ್ರಜಾಪತಿ
सूयवसगुरुशन्ति शुद्धा अपः
ಬೆಂಕಿ
ಹ್ಮ್
सुप्रपाणे पिबन्ति
ಮಾವಸ್ತೇನ ಏಕಸಮಾಘಟಕುಂಸಃ ಪರಿರೋಹೇತಿ ರುದ್ರಸ್ಯ ವೃಂಜಾತ್ ಉಪೇತಮುಪಪರ್ಚನಂ ಆಸು ಘೋಷೋ.
आसुघोष उपपृच्छताम् उपऋषभस्य रेतसि उपेन्द्र तव वीर्ये।
ಬೆಂಕಿ ಪಟ್ಟಿಗೆ ಕರ್ಪೂರ ಎಲ್ಲ ರೆಡಿ ಇದ್ದು ಬೆಂಕಿ ಪಟ್ಟಿಗೆ ತಂದದ್ದು ಎಲ್ಲ.
गोमातृभ्यो नमः। ध्यायामि, ध्यानं समर्पयामि, आवाहयामि, आसनं समर्पयामि, स्वागतं सुस्वागतं।
ಆವಾಹನ ಸಮರ್ಪಯಾಮಿ, ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ.
मुखे आचमनीयं समर्पयामि, स्नानं करिष्ये।
ಹ್ಮ್
ಮಂತ್ರ.
ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಥಸ್ಯಾಂ ಚಂದ್ರಾಂ ಮೃಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ. ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗಾಚಮನೀಯಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ಗೃಹೀತಂ ಸಮರ್ಪಯಾಮಿ. ಆಭರಣಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ.
ಪೂಜೆ ನಡೀತಾ ಇದೆ.
ಅಕ್ಷತಾನ್ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ.
ಎಂತ ಮಗ?
ಧೂಪಂ ಸಮರ್ಪಯಾಮಿ.
ನೈವೇದ್ಯಾರ್ಥೇ
ಪುರತಸ್ಥಾಪಿತ ಕದಳೀಪಕ್ವ ನೈವೇದ್ಯಂ ಪ್ರಮುಖ ತಾಂಬೂಲೋಪಹಾರ ಮಹಾನೈವೇದ್ಯಂ ನಿವೇದಯಾಮಿ.
ಏನು ಏನು?
ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತೌತ ವಿಶ್ವತಃ ಪಾದ
ಸಂಬಾಹುಭ್ಯಾಂ
ದೇವ ಏಕಃ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ
ಧ್ರುವಂತೆ ರಾಜಾ ವರುಣೋ ನೀರಾಜನಂ ಸಮರ್ಪಯಾಮಿ. ಓಂ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ.
ಕರ್ಪೂರಮಂಗಲನೀರಾಜनं ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ.
ಹ್ಮ್ ಭವಾನಿ, ಅರ್ಶಿನ ಕುಂಕುಮ ಹಚ್ಬಿಡ ಎಲ್ಲದಕ್ಕೂ. ತಗೋ ನಿಂಗೆ ತಗೊಳ್ಳ. ಹಾ, ಅನಂತಣ್ಣ, ಗೋಗ್ರಾಸಕ್ಕೆ ನೀರು ಬಿಡುದಾ?
ಹೌದು, ಹಾ, ಇದನ್ನು ತಟ್ಟೆ ಉಂಟು.
ತಟ್ಟೆ ಊಟ ತಗ.
ಎಲ್ಲರೂ ಕೂಡ ಒಂದೊಂದೇ ಗೋಗ್ರಾಸನ ತಗೊಂಡು ಒಂದೊಂದೇ ಆಕಳಿ ಲೈನಲ್ಲಿ ಕೊಡ್ತಾ ಬನ್ನಿ, ಆಯ್ತಾ? ಒಂದೊಂದೇ ಆಕಳ ಮುಂದೆ ಹೋಗಿ ಲೈನಲ್ಲಿ ಕೊಡ್ತಾ ಬನ್ನಿ.
ಇದನ್ನೇ ತುಳಸಿ ಪುಡಿ ಇಟ್ಟು ಪ್ರೋಕ್ಷಣೆ ಮಾಡಿಬಿಟ್ರೆ ಸ್ವಲ್ಪ ಇದು ಸೇರಿ ನೀರೆಲ್ಲ ಎಲ್ಲದಕ್ಕೂ ಪ್ರೋಕ್ಷಣೆ
ತಡ್ರಿ ತಡ್ರಿ, ಆಗಿಲ್ಲ ಆಗಿಲ್ಲ, ತಡ್ರಿ.
ಹ್ಮ್
ಮಾಡಿ.
ಮೇ ಮಾತರಸ್ಸಂತು ಪಿತರಸ್ಸಂತು ಗೌಶಾಖ ಮಾತರಃ ಗೋದೇವ್ಯೇ ನಮಃ.
ಗ್ರಾಸಮುಷ್ಟ್ಯಂ ತ್ವಯಾ ದತ್ತಂ ಪ್ರತಿಗೃಹ್ಣಂತು ಮಾತಾ ಗೋದೇವಿ ಗ್ರಾಸಂ ಸಮರ್ಪಯಾಮಿ.
ಗ್ರಾಸಂ ಸಮರ್ಪಯಾಮಿ.
ಎಲ್ಲ ಬದಿಗೂ ಪ್ರೋಕ್ಷಣೆ ಮಾಡಿ. ಇಲ್ಲ ಬೈತಾರೆ ಎಲ್ಲ ಒಂದೊಂದು ಇಡ್ತಾರೆ ಪ್ರೋಕ್ಷಣೆ ಆಯ್ತು.
ಹಾ, ಸಿಕ್ತು ಸಿಕ್ತು.
ಆಯ್ತು, ಎಲ್ಲ ಒಂದೊಂದು ಇಡ್ಕೊಳ್ಳಿ,
ಹ್ಮ್ ಎಲ್ಲ ಒಂದೊಂದು ತಗೊಳ್ಳಿ, ಒಂದ್ ಕಡೆಯಿಂದ ಕೊಡ್ಕೊಂತ ಬನ್ನಿ, ಎಲ್ಲ ನಿಂತ್ಕೊಳ್ಳಿ. ಹರನಮಸ್ ಪಾರ್ವತಿ ಪತೆ ಅಂದ ಮೇಲೆ ಕೊಡಿ, ಆಯ್ತಾ?
ಎಲ್ಲರೂ ನಿಂತುಕೊಳ್ಳಿ ನಿಧಾನವಾಗಿ. ಹಾ, ಹೌದು ಸರ್.
ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಸಮಸ್ಯೆಗಳ ಪರಿಹಾರ ಆಗ್ಬೇಕು ಅಂತ ಗೋಮಾತೆಯಲ್ಲಿ ಕೇಳ್ಕೊಳ್ಬೇಕು. ಹ್ಮ್ ಹೊರಗೆ ಹೊರಗೆ ಆರಾಮಾಗಿ, ಗಡ್ಬಿಡಿ ಮಾಡ್ಕೊಳ್ಬೇಡಿ ಯಾರುವ.
ಹಂಗ ಊಟ ನೀನು
ಎಲ್ಲ ಒಂದೇ ಲೈನಿಗೆ ಹೋಗಿ ಎಲ್ಲರೂ, ಒಂದೇ ಲೈನಿಗೆ ಎಲ್ಲರೂ ಆಕಳ ಮುಂದೆ ನಿಂತ್ಕೊಳ್ಳಿ, ಒಂದೊಂದೇ ಆಕಳ ಮುಂದೆ ನಿಂತ್ಕೊಳ್ತಾ ಹೋಗಿ. ನಿಂತ್ಕೊಂಡ್ರ ಎಲ್ಲರೂ? ಆಯ್ತಾ? ಹರ ನಮಸ್ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಯಾವ ಆಕಳ ಕೊಡ್ತೀರಾ? ಆ ಕಡೆ ಮುಂದೆ ಕೊಡ್ತೀರಾ? ಆ ಕಡೆ ಕೊಡಿ, ಅದಕ್ಕೆ ಕೊಡಿ. ಹಾ, ಇದಕ್ಕೆ ಕೊಡಿ, ನೀವು ಇದಕ್ಕೆ ಕೊಡಿ, ಇದಕ್ಕೆ ಕೊಡಿ. ಮುಂದೆ ಮುಂದೆ.
ಯಾವ್ದಕ್ಕಾಯ್ತು ಕೊಟ್ಟಿದ್ದು? ಯಾವ್ದ ಕೊಟ್ರಿ? ಹಾ, ಅದಕ್ಕಂದು ಕೊಡ್ಲಿಲ್ಲ, ಅದಕ್ಕೆ ಕೊಡಿ.
ಓ, ಬಲರಾಮಗೆ ಇನ್ನೂ ಬೇಕಾ? ಸಾಕಾಗಲ್ವ ಅವನ್ಗೆ?
ಅಲ್ಲಿ ಆ ಕಡೆ ಆ ಕಡೆ ಆ ಕಡೆ
ಬಾಳೆಹಣ್ಣು ಕಾಣಿಸ್ತಿಲ್ಲ.
ಇಲ್ಲ ಆಯ್ತಲ್ಲ ಔಷಧಕ್ಕೂ. ಈ ಲೈನು ಆ ಲೈನ್ ಆ ಕಡೆ
ಮೂಡಿಲ್ಲ ಅವನ್ಗೆ ಇವತ್ತು, ಮೂಡಿಲ್ಲ ಅವನ್ಗೆ ತಿನ್ನಕ್ಕೆ ಹೇಳ್ತಾವನೆ. ಏನಾಗೈತೆ? ಅವೆರಡು ಜಗಳ ಆಡ್ತಾವಂತ ಒಟ್ಟು.
ಎಲ್ಲರೂ ಕೂಡ ಗೋಗ್ರಾಸವನ್ನು ಕೊಡ್ತಾ ಇದ್ದಾರೆ. ಸೊ ಭವಾನಿ ಅಲ್ಲೂ ಅದೇ ಕಡೆ ಬಾ, ಅಲ್ಲೂ ಅದೇ ಆ ಕಡೆ,
ಕೊಡ್ಬೇಕಾ ಸರಿನೇ?
ಆ ಕಡೆ ಕೊಡೋದಿದೆ, ಇಲ್ಲಿ ಕೊಡೋದಿದೆ, ಆ ಕಡೆ ಕೊಡೋದಿದೆ. ಹಾ, ಅಲ್ಲೂ ಇದೆ ಗೋಶಾಲೆ, ಆ ಕಡೆ ಕೊಡು. ಮಾಮೂಲು ಭಾರ್ಗವ, ಭಾರ್ಗವ ಅಬ್ಬ ಬರ್ರಿ. ಗೋಗ್ರಾಸನ ಕೊಡ್ಲಿಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಖುಷಿಯಿಂದ ಬಂದು ಗೋಗ್ರಾಸ ಸೇವೆಯನ್ನ ಮಾಡ್ತಾ ಇರುವಂತದ್ದು, ಗೋಗ್ರಾಸ ಸೇವೆಯನ್ನ ಮಾಡ್ತಾ ಇರುವಂತದ್ದು ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಬಂದು ಗೋಗ್ರಾಸವನ್ನ ಕೊಡ್ತಾ ಇದ್ದಾರೆ. ಆಕಳ ಆರೋಗ್ಯ ಕೂಡ ಒಳ್ಳೇದಾಗಿರ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೇವೆ. ನಮ್ಮ ಆರೋಗ್ಯ, ಆಕಳ ಆರೋಗ್ಯ, ಎಲ್ಲರ ಆರೋಗ್ಯ ಕೂಡ ಚೆನ್ನಾಗಾಗಿರ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಎಲ್ಲ ಆಕಳುಗಳು ಖುಷಿಯಿಂದ ಇದ್ದಾವೆ, ಸಮೃದ್ಧಿಯಿಂದ ಇದ್ದಾವೆ, ನೆಮ್ಮದಿಯಿಂದ ಇದ್ದಾವೆ.
ನೀವು ಎವ್ರಿ ಫಿಫ್ಟೀನ್ ಡೇಸ್ ಹಿಂಗೆ ಮಾಡ್ತೀರಾ?
ಹೌದು, ಹದಿನೈದು ತಿಂಗಳ ಎರಡು ಸಲ ಮಾಡ್ತೇವೆ, ತಿಂಗಳ ಎರಡು ಸಲ ಮಾಡ್ತೇವೆ.
ಹುಣ್ಣಿಮೆ ಆದಮೇಲೆ? ಹಾಂ, ತಿಂಗಳಿಗೆ ಎರಡು. ಇವಾಗ ಗುರುವಾರ ಗುರುವಾರ
ಗೋಗ್ರಾಸ ದಿವಸ ಇರುತ್ತೆ, ಗೋಗ್ರಾಸ ದಿವಸ ಇರುತ್ತೆ, ಗೋಗ್ರಾಸ ಸೇವೆ ದಿವಸ ಇರುತ್ತೆ. ಇವತ್ತು ವಿಶೇಷವಾಗಿ
ಹಾಂ, ಇವತ್ತು ಅದೇ ಇಲ್ಲಿ ಪೂಜೆ ಮಾಡಿ ಪೂಜೆ ಮಾಡಿ ಎವ್ರಿ ಫಿಫ್ಟೀನ್ ಡೇಸ್
ಪ್ರತಿ ಸಂಕಷ್ಟಿ ಹಾಗೂ ಚತುರ್ಥಿಗೆ ಇರುತ್ತೆ.
ಹುಣ್ಣಿಮೆ ಆಮೇಲೆ ಗುರುವಾರ.
ಎಲ್ಲ ತೆಗೆದಿಯ ನಂದೆಲ್ಲ ಸರಿ ಮಾಡಿ. ಇದೆಲ್ಲ ಹಿಂಗೆ ಮಾಡಿ.
ತಗೊಳ್ಳಿ, ತಗೋ, ಎಲ್ಲರಿಗೂ ಕೊಡು. ಹೀಗೆ ನಾವಿಲ್ಲಿ ಗೋಗ್ರಾಸ ಸೇವೆಯನ್ನ ಮಾಡ್ತಾ ಬರ್ತಿರುವಂತಹದ್ದು. ಇಲ್ಲಿ ಮಲ್ನಾಡ ಗಿಡ್ಡ ಇದೆ, ಸ್ವರ್ಣ ಕಪಿಲ ಇದೆ, ಲಿಲಿಡಿ ಇದೆ, ಗೀರು, ಹೀಗೆ ಎಲ್ಲ ಆಕಳುಗಳಿವೆ. ನೀವು ನೋಡ್ಬೋದು, ಎಲ್ಲ ಸಮೃದ್ಧವಾಗಿವೆ, ಖುಷಿಯಿಂದ ಇವೆ ಎಲ್ಲ ಆಕಳುಗಳು ಕೂಡ. ನಾವು ಪ್ರತಿನಿತ್ಯ ಇಲ್ಲಿ ಗೋಗ್ರಾಸ ಸೇವೆಯನ್ನ ಮಾಡ್ತೇವೆ, ಗೋಪೂಜೆಯನ್ನ ಮಾಡ್ತೇವೆ. ಕೆಲವರು ಗೋದಾನವನ್ನು ಕೂಡ ಕೊಡ್ತಾರೆ ಇಲ್ಲಿ, ಅದನ್ನು ಕೂಡ ಮಾಡ್ಕೋಬಹುದು. ನಿಮ್ಗಿರುವಂತ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ಲಿ ಅಂತ ಗೋಮಾತೆಯರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಬೆಳಗ್ಗಿಂದ ನಾವಿಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ದೈವ ವ್ಯಪಾಶ್ರಯ ಚಿಕಿತ್ಸೆಯ ಭಾಗವಾಗಿ ನಾವಿಲ್ಲಿ ಪೂಜೆಯನ್ನ ಮಾಡ್ತಾ ಇರುವಂತಹದ್ದು. ತಾವೆಲ್ಲರೂ ಕೂಡ ಈ ಒಂದು ಪೂಜೆಯಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಭಾಗವಹಿಸಿ ಈ ಒಂದು ಚಿಕಿತ್ಸೆಯ ಪ್ರಯೋಜನವನ್ನು ಪಡ್ಕೊಳ್ಬಹುದು. ನಮ್ಮ ಒಂದು ಗೋಶಾಲೆ ಟ್ವೆಲ್ ಎ ಹಾಗೂ ಏ ಟಿ ಜಿಯಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ತಾವು ಇದಕ್ಕೆ ಡೊನೇಷನ್ ಅನ್ನು ಕೂಡ ಕೊಡ್ಬೋದು. ಎನ್ ಜಿ ಒ ದರ್ಪಣ್ ಹೇಳುವಂತಹ ಒಂದು ಗೌರ್ಮೆಂಟ್ ಆ್ಯಪ್ ಅಲ್ಲಿ ಕೂಡ ನಮ್ಮ ಗೋಶಾಲೆ ರಿಜಿಸ್ಟ್ರೇಷನ್ ಆಗಿದೆ. ಇದಕ್ಕೂ ಕೂಡ ನೀವು ಕಾರ್ಪೊರೇಟ್ ಸಂಸ್ಥೆಗಳು, ಸರ್ಕಾರದಿಂದ ಕೂಡ ನಾವು ಡೊನೇಷನ್ ಅನ್ನು ತಗೊಳ್ಬಹುದು. ಹೀಗೆ ನಮ್ಮ ಗೋಶಾಲೆ ಮತ್ತು ಚೆನ್ನಾಗಿರ್ಬೇಕು, ಅಭಿವೃದ್ಧಿ ಹೊಂದಬೇಕು, ಎಲ್ಲ ಗೋಮಾತೆಯರು ಕೂಡ ಖುಷಿಯಿಂದ ಇರಬೇಕು. ನಮ್ದು ಸುಮಾರು ಈಗ ಎಂಬತ್ತು ಆಕಳುಗಳಿದೆ. ಒಂದು ಹೊಸ ಗೋಶಾಲೆಯನ್ನ ಮಾಡಿದ್ವಿ, ಗೋಮಾಳವನ್ನು ಕೂಡ ಮಾಡ್ತಾ ಇದ್ದೀವಿ. ಸುಮಾರು ಕೆಲಸ ಮುಗಿತಾ ಬಂತು, ಗೋಮಾಳದ್ದು ಕೆಲಸಗಳು ನಡೀತಾ ಇದೆ, ಸುಮಾರು ಮುಗಿತಾ ಬಂತು. ನಾವು ನಮ್ಮ ಗೋಶಾಲೆಗೆ ಏನೇನು ಬೆಸ್ಟ್ ಸರ್ವಿಸ್ ಕೊಡ್ಬೋದು ಅಂತಿದೆಯೋ ಅದನ್ನೆಲ್ಲದನ್ನು ಕೂಡ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಆಗುವಂತಹ ಎಲ್ಲದನ್ನು ಕೂಡ ನೋಡಿ. ಈ ಒಂದು ಮೇದಲ್ಲೂ ಕೂಡ ಇದು ಮೇ ತಿಂಗಳು, ಉರಿ ಬಿಸಿಲು, ಇಲ್ಲಿ ಕೂಡ ನಾವು ಹಸಿ ಹುಲ್ಲನ್ನು ಆಕಳುಗಳಿಗೆ ಪ್ರೊವೈಡ್ ಮಾಡ್ತಾ ಇದ್ದೇವೆ. ನಮ್ಮ ಹತ್ರ ಎಷ್ಟು ಆಗತ್ತೋ ಅಷ್ಟು ಬೆಸ್ಟ್ ಒಂದು ಸರ್ವಿಸನ್ನು ನಾವಿಲ್ಲಿ ಆಕಳುಗಳಿಗೆ ಕೊಡ್ತಾ ಇದ್ದೇವೆ, ಗೋಸೇವೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಹೀಗೆ ಮುಂದೆ ಕೂಡ ಮುಂದುವರಿಬೇಕು, ನಮ್ಮೆಲ್ಲ ಸಿಬ್ಬಂದಿಗಳು ಖುಷಿಯಾಗಿರ್ಬೇಕು. ಕಡಬ ಇರ್ಬೋದು, ಸೋಮು ಇರ್ಬೋದು, ಭವಾನಿ ಇರ್ಬೋದು, ರಮೇಶ ಇರ್ಬೋದು, ಶಾಂತಿ, ವಿಠ್ಠಲ, ಸೋಮು, ಸಚಿನ, ಮಹೇಶ, ಯಾರ್ಯಾರು ಕೆಲಸ ಮಾಡ್ತಾರೋ ಪ್ರತಿಯೊಬ್ಬರೂ ಕೂಡ ಖುಷಿಯಿಂದ ಇರಬೇಕು. ಅವ್ರ ಮಕ್ಕಳು ಹೆಚ್ಚಿಗೆ ಗೋಸೇವೆಯನ್ನು ಮಾಡೋಂಗಾಗಬೇಕು. ತಾವು ಕೂಡ ಆಸಕ್ತರಿದ್ದವರು ಗೋಸೇವೆ ಮಾಡ್ಲಿಕ್ಕೆ ಇಲ್ಲಿ ಬರ್ಬೋದು, ಉಳ್ಕೊಂಡು ಗೋಸೇವೆಯನ್ನು ಮಾಡ್ಬೋದು. ಆ ಪುಣ್ಯವನ್ನು ಕೂಡ ನೀವು ಗಳಿಸ್ಕೋಬೋದು. ಹೀಗೆ ನಾವು ಮುಂದಿನ ಪೂಜೆಯಲ್ಲಿ ತಿರ್ಗಾ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.